ಚಾರ್ವಿ, ಇಲ್ಲಿ ಓತ್ವದ ಕೆಲವಾರು ಅಕ್ಷರಗಳನ್ನು ಎರಡು ಸಾಲಲ್ಲೇ ಹರಡಿದ್ದೀನಿ, ಜೋಡಿಸಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಮಧ್ಯದಲ್ಲಿ ಖಾಲಿ ಬಿಟ್ಬಿಟ್ಟಿದ್ದೀನಿ.
ಹ್ಮ್
ಎರಡು ಕಡೆನೂ ಖಾಲಿ ಬಿಟ್ಟಿದ್ದೀನಿ.
ಹ್ಮ್
ಆ ಖಾಲಿ ಬಿಟ್ಟಿರೋ ಜಾಗದಲ್ಲಿ ನೀನು ಒಂದೊಂದು ಅಕ್ಷರ ಇಟ್ಕೊಂಡು ಹೋಗ್ಬೇಕು.
ಹ್ಮ್
ಒಟ್ಟು ಎಂಟು ಕಡೆ ಖಾಲಿ ಇದೆ, ಎಂಟು ಅಕ್ಷರ ಇಡಬೇಕು.
ಹ್ಮ್
ಇಡೋ ಅಕ್ಷರಗಳನ್ನು ಇಲ್ಲಿ ಹರಡಿದ್ದೀನಿ.
ಹ್ಮ್
ಏನಪ್ಪ, ಈಗ ನಾನು ಪದ ಹೇಳಲ್ಲ, ನೀನೇ ಯೋಚನೆ ಮಾಡಿ ಏನು ಪದ ಆಗ್ಬೋದು ಅಂತೇಳಿ ಅಲ್ಲಿಗೆ ಸೂಕ್ತವಾದ ಅಕ್ಷರ ನೀನೇ ಆರಿಸಿಟ್ಕೊಂಡು ಹೋಗ್ತಾ ಹೋಗ್ಬೇಕು. ಆ ರೀತಿ ಪದಗಳು ಮಾಡಪ್ಪ.
ಹ್ಮ್ ಹ್ಮ್ ಕೊಳಗ, ಕೊಳಕ, ಮೊದಲ, ಹೊರಟ, ಬೊಗಸೆ, ಗೊರಸು, ಹೊರಗೆ, ಪೊಟರೆ.
Very good. ಅಕ್ಷರಗಳನ್ನು ಚೆನ್ನಾಗಿ ಆರ್ ಆಯ್ಕೆ ಮಾಡ್ಕೊಂಡು ಪದಗಳನ್ನು ಪೂರ್ಣಗೊಳಿಸಿದ್ದೀಯಾ.
ಹ್ಮ್ ಹ್ಮ್
ನಿನ್ನ ಜಾಣತನಕ್ಕೆ ನಾನು ಮೆಚ್ಚಬೇಕು. ಹಾಗೇನೆ ಒಂದು ಸರಿ ಪದಗಳನ್ನ ಜೋಡಿಸಿರೋ ಪದಗಳನ್ನ ಕೂಡ್ಸಿ ಹೇಳ್ಬಿಡಪ್ಪ.
ಕೊಳಗ, ಕೊಳಕ, ಮೊದಲ, ಹೊರಟ, ಬೆ ಬೊಗಸೆ, ಗೊರಸು, ಹೊರಸ್ ಹೊರಗೆ, ಪುಟ್ಟ ಪೊಟರೆ.
ವೆರಿ ಗುಡ್, ತುಂಬಾ ಚೆನ್ನಾಗಿ ಹೇಳಿದ್ದೀಯಾ. ಪದಗಳನ್ನ ಚೆನ್ನಾಗಿ ಜೋಡಿಸಿದ್ದೀಯ. ಆದ್ದರಿಂದ ನಿನಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೀನಿ. ಅಭಿನಂದನೆಗಳು, ಅಭಿನಂದನೆಗಳು, ಅಭಿನಂದನೆಗಳು.
ಅಭಿನಂದನೆಗಳು, ಅಭಿನಂದನೆಗಳು, ಅಭಿನಂದನೆಗಳು.
ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಅಭಿನಂದನೆಗಳು ಹೇಳಪ್ಪ.
ಅಭಿನಂದನೆಗಳು, ಹೋಗಿ ಬರುತ್ತೇನೆ.
ಹೋಯ್ ಬಾರಪ್ಪ, ಭಗವಂತ ನಿಂಗೆ ಒಳ್ಳೇದು ಮಾಡಲಿ.